ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramesh Shetty. Welcome back to my YouTube channel Ramya Shetty Vlogs. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನು ವ್ಲಾಗು ಅಂತಂದರೆ, ನಮ್ಮ ಅಣ್ಣ ಊರಿಗೆ ಹೋಗ್ತಿದ್ದ. ಸೊ ಅದಕ್ಕೋಸ್ಕರ ನಾನು ಇವತ್ತೆಲ್ಲ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿದ್ದೀನಿ. ಹಾಗೆ ಅವನು ಟೀ ಕಾಯಿಸ್ಕೊಡು ಅಂತ ಅಂದ, ಅದಕ್ಕೋಸ್ಕರ ನಮ್ಮ ಟೀ ಕಾಯಿಸ್ಕೊಡ್ತಾ ಇದ್ದಾರೆ. ಸೊ ಇವಾಗ ಟೈಮ್ ಬಂದು 7 ಗಂಟೆ ಆಗಿದೆ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಗೈಸ್, ಟೈಮ್ ಬಂದು 7:05. ನಮ್ಮ ಅಣ್ಣಲ್ಲಿ ರೆಡಿ ಆಗ್ತಾವನೆ. ನಮ್ಮ ಅಣ್ಣ ಊರಿಗೆ ಹೋಗ್ತಾವನೆ. ನಮ್ಮ ಮನೆಯವಳು ಬೈದ್ರಲ್ಲೇ ಇರ್ತಾನೆ ಗೈಸ್ ನನ್ನ. ಇವಾಗ ಗಾಡಿ ಆಚೆ ನಿಲ್ಲಿಸ್ಬೇಕು. ಸೊ ಬನ್ನಿ ಹೋಗೋಣ. ಅವ್ನು ಗಾಡಿ ನಿಲ್ಸೋದು ನನಗೆ ನಿಲ್ಸೋಕೆ ಬರಲ್ಲ, ಬೇಕಾದ್ರೆ ಹತ್ತಿಸ್ತೀನಿ, ನಿಲ್ಸೋಕ್ಕಂತೂ ಬರಲ್ಲ. ಇಲ್ಲ ಅಮ್ಮ ಅಂತ ಅಂತವ್ರೆ ನೋಡ್ರಿ. ನಮ್ಮ ಗಾಡೀಲಿ ಹೋಯ್ತವನೆ. ಅಲ್ಲಿ ಗಣೇಶನ ಫೋಟೋ ಅಂಟಿಸ್ಬೇಕು. ಸೊ ಆದಷ್ಟು ಬೇಗ ಅದು ಅಂಟಿಸ್ತೀವಿ. ಆಚೆ ನಿಲ್ಸೋಕ್ಕಾಗಲ್ಲ, ಬೇಕಾದ್ರೆ ಹತ್ತಿಸ್ತೀನಿ ನಾನು. ನಿಲ್ಸೋಕೆ ಮಾತ್ರ ನಮ್ಮ ಅಣ್ಣ ಬೇಕು ನನಗೆ. ಸೊ ಬನ್ನಿ ಹೋಗೋಣ. ನಮ್ಮ ಅಣ್ಣ ಹೊಸ ಸ್ಲಿಪ್ಪರ್ ತಗೊಂಡವನೆ ನೋಡಿ ಗೈಸ್. ಇಲ್ಲಿ ಹಸು, ಅಲ್ಲಿ ಅಂಕಲ್ ಹಾಲು ಹಾಕೋರು ಅವರು. ಮೊದಲು ನಮ್ಮ ಮನೆಗೆ ಅವರೇ ಹಾಲು ಹಾಕ್ತಿದ್ದಿದ್ದು. ಸೊ ಇವಾಗ ಅವರೆಲ್ಲ ಇದು ಮಾಡಿಬಿಟ್ರಿ. ಇವಾಗ ನಮ್ಮಣ್ಣ ಸ್ಟಾರ್ಟ್ ಮಾಡಿ ಹೋಗಿದ್ದು ಬರ್ತಾನೆ. ಬಾಯ್ ಧ್ರುವ. ಬಾಯ್ ಧ್ರುವ. ಹಾಂ, ಬಾಯ್ ಬಾಯ್ ಬಾಯ್. ಗೈಸ್, ನಮ್ಮನೆ ಅಮಾವಾಸ್ಯೆ ಪೂಜೆ ಈ ಥರ ಮಾಡ್ತಿದ್ದೀವಿ. ಸೊ ನೋಡ್ಬೋದು, ಫೈನಲಾಗಿ ಪೂಜೆ ಎಲ್ಲ ಮುಗೀತು. ನೆಕ್ಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಇಲ್ಲಿ ನಾನು ಬಾತ್ ಮಾಡ್ತಾಯಿದ್ದೀನಿ, ಸೋಯಾಬೀನ್ಸ್ ಎಲ್ಲ ಹಾಕಿ. ರೆಸಿಪಿಯನ್ನು ಶೂಟ್ ಮಾಡ್ತಿಲ್ಲ, ಸೊ ಮಧ್ಯ ಮಧ್ಯೆ ತೋರಿಸ್ಕೊಡ್ತೀನಿ ಸಿಂಪಲಾಗಿ ಯಾವ ರೀತಿ ಮಾಡೋದೇನು ಅಂತ. ಈರುಳ್ಳಿ ಅರ್ಧ ಬೆಂದಿದೆ, ಎಷ್ಟು ಬೀನ್ಸು ಕ್ಯಾರೆಟ್ ಆ್ಯಡ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇವಾಗ. ಹಾಗೆ ನೆಕ್ಸ್ಟು ಬಟಾಣಿ, ನೆಕ್ಸ್ಟ್ ರುಬ್ಕೊಂಡಿರೋ ಮಸಾಲೆ ಹಾಕ್ತಾಯಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಹಸಿ ವಾಸನೆ ಎಲ್ಲ ಹೋಗಬೇಕು. ನೆಕ್ಸ್ಟು ಸೋಯಾಬೀನ್ಸ್ ಆ್ಯಡ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಬೇಯಿಸಿ ಕೂಡ ಹಾಕೋಬೋದು, ಹಂಗೇನಾದ್ರು ಹಾಕೋಬೋದು. ನಾವು ಹಂಗೆ ಆ್ಯಡ್ ಮಾಡ್ತಾಯಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ನಾವು ನೀರನ್ನ ಕಾಯೋಕೆ ಇಟ್ಕೊಂಡಿದ್ದೀವಿ, ಚೆನ್ನಾಗಿ ಕಾದಿದೆ ನೀರು ಕೂಡ, ಬಿಸಿನೀರು. ನೆಕ್ಸ್ಟ್ ಇವಾಗ ಒಂದು ಲೋಟ ಹಾಕಿ 2 ಲೋಟ ಅಷ್ಟು ನೀರು. ನೀರು ಚೆನ್ನಾಗಿ ಕುದ್ದಾದ್ಮೇಲೆ ಅಕ್ಕಿ ಹಾಕೋಣ. ಉಪ್ಪು ಖಾರ ಸರಿಯಾಗಿದೆ ಯಾವಾಗಲೂ ಚೆಕ್ ಮಾಡ್ಕೋಬೇಕು. ಗೈಸ್, ಇದು ಸಾಂಬ್ರಾಣಿದು ಹೊಗೆ ಮನೆ ತುಂಬ ಹಬ್ಬಿಟ್ಟಿದೆ ನೋಡಿ, ಅದಕ್ಕೆ ವೀಡಿಯೋ ಅಷ್ಟು ಇದಾಗಿ ಬರ್ತಿಲ್ಲ. ಖಾರ ಕಡಿಮೆ ಅನ್ನಿಸ್ತು, ಅದಕ್ಕೋಸ್ಕರ ಅಚ್ಚ ಖಾರದ ಪುಡಿ ಆ್ಯಡ್ ಮಾಡ್ತಾಯಿದ್ದೀವಿ. ರುಬ್ಕೊಳ್ಳೋಕೆ ಇಲ್ಲ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಾಯಿಚೂರು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೇಕಾದ್ರೆ ಒಣಮೆಣ್ಸಿನ್ಕಾಯಿನ ಹಾಕೋಬೋದು. ನಾವು ಹಸಿಮೆಣ್ಸಿನ್ಕಾಯಿ ಮಾಡ್ತಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಣ್ಣು ಇದಿಷ್ಟು ಸ್ವಲ್ಪ ರುಬ್ಕೊಂಡು ಮಸಾಲೆಗೆ ಹಾಕಿರೋದು ನಾವು. ಇಲ್ಲಿ ನೋಡಿ ನಮ್ಮ ಅಮ್ಮ ಧೂಪದ್ದು ಹೊಗೆ ನೋಡು ಹೆಂಗದೆ.
ಧೂಪ ಹಾಕಿದ್ದೀವಲ್ಲ ಅಮಾವಾಸ್ಯೆ ಇವತ್ತು.
ಅಮಾವಾಸ್ಯೆ ಆಗಿರೋದ್ರಿಂದ ಧೂಪ ಹಾಕಿದ್ದಾರೆ ನಮ್ಮ ಮನೆಯೆಲ್ಲ ಒಂಥರ ಹೊಗೆ ಹೊಗೆ.
ಅಮಾವಾಸ್ಯೆಲ್ಲ ಹಾಕ್ತೀವಿ.
ನಾರ್ಮಲಾಗು ಡೇಸಲ್ಲೂ ಹಾಕ್ತೀವಿ. ನೆಕ್ಸ್ಟು ಅಕ್ಕಿ ಆ್ಯಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು 3 ವಿಸಿಲ್ ಕೂಗಿಸ್ಕೊಂಡ್ರೆ ಸಿಂಪಲಾಗಿ ಸೋಯಾಬೀನ್ಸ್ ಬಾತ್ ರೆಡಿ. ಪಲಾವ್ ಅಂತಾರೆ, ಬಾತು ಅಂತಾರೆ, ನಮ್ಗೆ ಇಷ್ಟ ಬಂದಿದ್ದು ಕರ್ಕೊಬೋದಲ್ವಮ್ಮ. ನೆಕ್ಸ್ಟು ಇಲ್ಲಿ ನಾವು ಮೊಸರು ಬಜ್ಜಿ ಮಾಡ್ಕೊತಾ ಇದ್ದೀವಿ. ಫಸ್ಟು ಮೊಸರನ್ನ ಆ್ಯಡ್ ಮಾಡ್ಕೋಬೇಕು. ಗಂಟು ಗಂಟು ಇರುತ್ತೆ, ಅದೆಲ್ಲ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟು ಇಲ್ಲಿ ನಾನು ಕ್ಯಾರೆಟ್ನ ಆ್ಯಡ್ ಮಾಡಿದ್ದೀನಿ. ಕ್ಯಾರೆಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇದಿಷ್ಟು ಹಾಕೋತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು. ಫೈನಲಾಗಿ ಮೊಸರು ಬಜ್ಜಿ ರೆಡಿಯಾಗಿದೆ. ಫೈನಲಾಗಿ ಬಾತ್ ಕೂಡ ರೆಡಿಯಾಗಿದೆ. ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು, ಯಮ್ಮಿಯಾಗಿ. ನೀವು ಟ್ರೈ ಮಾಡಿ ಹೇಗಿತ್ತು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಮರದ ಇನ್ಸ್ಟಾಗ್ರಾಮು ಕೂಡ ಫಾಲೋ ಮಾಡಿ, ಹಾಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನೀಗ ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ಆಸಮ್ ಆಗಿತ್ತು. ತಿಂಡಿ ಆದಮೇಲೆ ಇವಾಗ ಸ್ವಲ್ಪ ಕೆಲಸ ಇತ್ತು, ಆಚೆ ಹೋಗಿದ್ದೀವಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಸೊ ಇವತ್ತೊಂಥರ ಮೂಗು ಬಿಸಿಲು ಥರ ನಮ್ಮ ಕೊಳ್ಳೇಗಾಲದಲ್ಲಿ, ಅಷ್ಟು ಬಿಸಿಲು ಇಲ್ಲ, ಅಷ್ಟು ಮೋಡನಿಲ್ಲ, ಆ ಥರ ಇದೆ. ಸೊ ಅಷ್ಟೊತ್ತಿಗೆಲ್ಲ ಬಂದು ವ್ಯಾಪಾರ ಮಾಡ್ತಿರ್ತಾರೆ.
ಹೆಂಗೆ ಹೋಗೋಣ? ಲೆಫ್ಟ್ಗೆ ಹೋಗೋಣ, ಹಿಂಗೆ ಹೋಗೋಣ?
ಸ್ಟ್ರೈಟ್. ಇದು ಎಷ್ಟು ವರ್ಷದಿಂದ ಐತಲ್ವ ಅಂಗಡಿ? ನಾವು ಚಿಕ್ಕವರಿದ್ದಾಗಿಂದನೂ ಐತೆ ಗಾಯ್ಸ್.
ಮಹಾಲಕ್ಷ್ಮಿ ಸ್ವೀಟ್ಸ್. ಸೊ ಮಯೂರ ಬೇಕ್ರಿ ಇವಾಗ ಹೊಸದಾಗಿ ಓಪನ್ ಮಾಡಿರೋದು ನಮ್ಮ ಕೊಳ್ಳೇಗಾಲದಲ್ಲಿ. ಹೆವಿ ಡಿಮ್ಯಾಂಡ್ ಇದೆ ಈ ಅಂಗಡಿಗೆ. ಬ್ಯಾಂಕ್ ಕೆಲಸ ಎಲ್ಲ ಮುಗೀತು. ಸೊ ಹಂಗೆ ಬಟ್ಟೆ ಅಂಗಡಿಗೆ ಹೋಗ್ತಾ ಇದೀವಿ. ಇವಾಗ ಇವಾಗ ರಶ್ ಗೈಸ್ ನಮ್ಮೂರು. ಸೊ ಅಲ್ಲಿ ಏಜೋನ್ ಅಂತಿದೆಯಲ್ಲ, ಅಲ್ಲೇ ಹೋಗೋದು ನಾನು ಯಾವಾಗಲೂ ರೆಗ್ಯುಲರ್ ಆಗಿ. ಸೊ ಬನ್ನಿ ಹೋಗೋಣ. ಸೊ ಫೈನಲ್ ಆಗಿ ಬಂದ್ರಿ. ಸೊ ತಗೊಂಡಾಯ್ತು. ಸೊ ಈಗ ಮನೆ ಕಡೆ ಪಯಣ. ಅಮ್ಮ ಈರುಳ್ಳಿ ತಗೋಬೇಕಂತೆ ಗೈಸ್.
2.5 ಕೆಜಿ, 40 ರೂಪಾಯಿ ಬಿಡು.
ಎಷ್ಟಂತೆ?
2.5 ಕೆಜಿ ನೋಡು.
ಸರಿ ಮಾ, ಉಂಡು ಮಾ చేస్తా.
ಹಾಗೆ ಬೇಕ್ರಿಗೆ ಬಂದ್ರಿ ಇವಾಗ. ಸೊ ಹಾಗೆ ಒಂದು ವೆನಿಲಾ ಫ್ಲೇವರ್ದು ಟೇಸ್ಟ್ ಮಾಡ್ತಿದ್ದೀನಿ ನಾನು ಇವಾಗ. ನೋಡಿ ಹಿಂಗೆ ಹೋಗ್ತಿದೆ ಆಕಾಶದ ಮೇಲೆ ಹಕ್ಕಿಗಳು. ಆವಾಗಲೇ ಒಂದು ಹೋಯ್ತು. ಸೊ ನೋಡ್ಬೋದು, ಫೈನಲ್ ಆಗಿ ಒಗ್ಗರಣೆ ಕಡಲೆಪುರಿ ರೆಡಿಯಾಗಿದೆ.